ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಿಮಗೆಲ್ಲ ಗೊತ್ತಿರ್ಬೋದು, ಎಲ್ಲ ಆಟಗಾರರು ಕೂಡ ಬಂದು ಪ್ರಾಕ್ಟೀಸ್ ಕ್ಯಾಂಪ್ಗೆ ಜಾಯ್ನ್ ಆಗ್ತಾರೆ ಅಂತ ಹೇಳ್ಬೇಕು. ಆದರೆ ವಿರಾಟ್ ಕೊಹ್ಲಿ ಇನ್ನೂ ಬಂದಿಲ್ಲ. ವಿರಾಟ್ ಕೊಹ್ಲಿ ಯಾವಾಗ ಬರ್ತಾರೆ, ಬರೋದೇ ಇಲ್ಲ ಅಂತ ಸುಮಾರು ಜನ ಕಮೆಂಟ್ಸಲ್ಲಿ ಕಮೆಂಟ್ ಮಾಡ್ತಾರೆ ಗುರು. ಅದಕ್ಕೀಗ ಫೈನಲ್ ಉತ್ತರ ಕೊಟ್ಟಿದ್ದಾರೆ ನಮ್ಮ Rcb ಮ್ಯಾನೇಜ್ಮೆಂಟ್ ಅಂತ ಹೇಳಬೇಕು. ಯಾವಾಗ ಬರ್ತಾರೆ ವಿರಾಟ್ ಕೊಹ್ಲಿ ಅಂತ ಯಾವಾಗ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನೀವು ವಿರಾಟ್ ಕೊಹ್ಲಿ ಅಭಿಮಾನಿ ಆಗಿತ್ತಂದರೆ ವಿಡಿಯೋ ಒಂದು ಲೈಕ್ ಮತ್ತು ಈ ವರ್ಷ ಯಾವ ತಂಡ ಕಪ್ ಹೊಡಿತೆ ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಗುರು. ಎಲ್ಲ ಆಟಗಾರರು ಕೂಡ ಬಂದು Rcb ಆಟಗಾರರು, ಅದೇ ಅರ್ಧ ಆಟಗಾರರು ಬಂದು ಪ್ರಾಕ್ಟೀಸ್ ಕ್ಯಾಂಪ್ಗೆ ಜಾಯ್ನ್ ಆಗಿ ಪ್ರಾಕ್ಟೀಸ್ನ ಶುರು ಮಾಡ್ಕೊಂಡು ಅಂತ ಹೇಳ್ಬೇಕು. ಮ್ಯಾಕ್ಸಲ್ಲೂ ದಿನೇಶ್ ಕಾರ್ತಿಕ್, ಫ್ಲಾಫ್ ಟು ಪ್ಲೇಯರ್ಸ್ ಎಲ್ಲರೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ಮೇನ್ ಪ್ಲೇಯರ್ಸ್ಗಳು ಕೂಡ ವಿರಾಟ್ ಕೊಹ್ಲಿ ಎಂಟ್ರಿ ಕೊಡೋದೊಂದು ಬಾಕಿ ನಮ್ಮ Rcb ತಂಡಕ್ಕೆ ಅಂತ ಹೇಳ್ಬೇಕು. ನಾವು ಪ್ರಾಕ್ಟೀಸ್ ಮ್ಯಾಚ್ಗೆ ವಿರಾಟ್ ಕೊಹ್ಲಿ ಎಂಟ್ರಿ ಕೊಡಬೇಕು ಅಂತ ಹೇಳ್ತೀನಿ ಗುರು. ಯಾವಾಗ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ವಿರಾಟ್ ಕೊಹ್ಲಿ ಅವರು ಬರೋದೊಂದೇ ಬಾಕಿ ನಮ್ಮ Rcb ತಂಡದ ಅಭಿಮಾನಿಗಳಿಗೆ ಅಂತ ಹೇಳ್ಬೇಕು. ಯಾವ ಆಟಗಾರರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಮಾತ್ರ ನಮ್ಮ ಕಿಂಗ್ ಕೊಹ್ಲಿ ಬರಲೇಬೇಕು ಅಂತ ಕಾಯ್ತಾ ಇರ್ತಾರೆ ಅಂತ ಹೇಳ್ಬೇಕು. ಯಾವಾಗ ಎಂಟ್ರಿ ಕೊಡ್ತಾರೆ ಅಂತಪ್ಪ ಅಂದರೆ ಗುರು, ಹದಿನೇಳನೇ ತಾರೀಕು ವಿರಾಟ್ ಕೊಹ್ಲಿ ಅವರು ಎಂಟ್ರಿ ಕೊಡ್ತಾರೆ ಅಂತ ಹೇಳ್ಬೇಕು ಪ್ರಾಕ್ಟೀಸ್ ಕ್ಯಾಂಪ್ಗೆ. ಇನ್ನೇನು ಅನ್ಬಾಕ್ಸ್ ಇವೆಂಟು ಎರಡು ಸಹಿತ ನನಗೆ ಬಂದು ವಿರಾಟ್ ಕೊಹ್ಲಿ ಅವರು ಬೆಂಗಳೂರಿಗೆ ಬರ್ತಾರೆ ಅಂತ ಅಪ್ಡೇಟ್ ಇದೆ ಅಂತ ಹೇಳ್ಬೇಕು. ಗೊತ್ತಿರ್ಬೋದು, ಅವ್ರ ಪರ್ಸನಲ್ ರೀಸನ್ಸಿಂದ ಅವರು ಇಂಗ್ಲೆಂಡ್ ಮತ್ತು ಇಂಡಿಯಾ ಟೆಸ್ಟ್ ಸೀರೀಸ್ ಕೂಡ ಅವರು ರಜಾ ಹಾಕಿದ್ರು ಅಂತ ಹೇಳಬೇಕು. ಅದೇ ಒಂದು ಕಾರಣದಾಗ ಅವರು ಲೇಟಾಗಿ ಪ್ರಾಕ್ಟೀಸ್ ಕ್ಯಾಂಪ್ಗೆ ಬಂದು ಜಾಯ್ನ್ ಆಗ್ತಿದ್ದಾರೆ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಎಂಟ್ರಿ ಕೊಡ್ತಿದ್ದಂಗೆ ನಮ್ಮ Rcb ಅವ ಶುರು ಆಗುತ್ತೆ ಅಂತ ಹೇಳ್ಬೇಕು. ಅಲ್ಲಿಂದ king Kohli, king Kohli, Kohli Kohli, R C B R C B. ಇನ್ನು ಅದು ಬಿಡ್ತು ಅಂತಾನೆ ಬೇರೆ ಟೀಮ್ ಲೆಕ್ಕಕ್ಕೆ ಬರೋದಿಲ್ಲ. ಇನ್ನು Rcb ಉಳಿದಂಥ ಹತ್ತು ಜನ ಲೆಕ್ಕಕ್ಕೆ ಬರೋದಿಲ್ಲ. ವಿರಾಟ್ ಕೊಹ್ಲಿ ಇದ್ದರೆ ಸಾಕು ನಮಗೆ ಟೀಮಲ್ಲಿ ಅಂತ ಹೇಳೋಂಥ ಅಭಿಮಾನಿಗಳು ನಾವಿದ್ದೀವಿ ವಿರಾಟ್ ಕೊಹ್ಲಿ ಹಂಗೆ ಅಂತ ಹೇಳಬೇಕು. ಈಗ Rcb ಮತ್ತು ಇನ್ನೊಂದು ಮ್ಯಾಚ್ ನಡೀತು ಅಂತಾರೆ, ಅವ್ರದ್ದು ಹನ್ನೊಂದು ಜನ ಲೆಕ್ಕಕ್ಕೆ ಇರಕ್ಕಲ್ಲ, ನಮ್ದು ಹತ್ತು ಜನ ಲೆಕ್ಕಕ್ಕೆ ಇರಕ್ಕಲ್ಲ. R C B Kohli, R C B Kohli ಅವೆರಡೇ ಕೂಗು ಕೇಳ್ತಿರುತ್ತೆ ಸ್ಟೇಡಿಯಮಲ್ಲಿ ಅಂತ ಹೇಳ್ತೀನಿ ಗುರು. ನೀವೇನಂತಾರೆ ಕನ್ಸ ಕಮೆಂಟ್ ಮಾಡಿ. ನೀವು ವಿರಾಟ್ ಕೊಹ್ಲಿ ಅಭಿಮಾನಿ ಆಗಿದ್ರೆ ವಿಡಿಯೋನ ಶೇರ್ ಮಾಡಿ ಅಂತ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಸಿಗೋದು. ತಡ ಬಾಯ್. ನಮಸ್ಕಾರ, ಜೈ Rcb. ಸಲಿ ಕಪ್ ನಮ್ಮದೇ.